ಆ ಮೀಟಿಂಗ್ನಲ್ಲಿ ಮಹದೇವಪ್ಪನವರು, ಸಮಾಜ ಕಲ್ಯಾಣ ಸಚಿವರು, ಆಮೇಲೆ ಲೋಕಸಭಾ ಇವರು ರಾಜಣ್ಣವರು ಭಾಗವಹಿಸಿದ್ರು ಮಂತ್ರಿಗಳಲ್ಲಿ. ಆಮೇಲೆ SC ST committee ಅಧ್ಯಕ್ಷರು ಯಾರವರು, ನರೇಂದ್ರ ಸ್ವಾಮಿ, ತುಕಾರಾಮ್ ಲೋಕಸಭಾ ಸದಸ್ಯರು, ಮತ್ತು ಭಾಳ ಜನ MLAಗಳೆಲ್ಲ, ಇವನು ಲೀಡರ್ ಆಫ್ the opposition
Narayana.
Chaluvadi Narayan, ಎಲ್ಲ MLAಗಳೆಲ್ಲ ಭಾಗವಹಿಸಿದ್ರು. ಅವರು ಅನೇಕ ವಿಚಾರಗಳನ್ನು ಪ್ರಸ್ತಾಪ ಮಾಡಿದ್ದಾರೆ. ಅದಕ್ಕೆ ಭಾಳ ಮುಖ್ಯವಾಗಿ ಕನ್ವಿಕ್ಷನ್ ರೇಟು ಅದು 20ರಲ್ಲಿ 10% ಇತ್ತು, ಈಗ 7% ಬಂದ್ಬಿಟ್ಟಿದೆ. ಅದಕ್ಕೆ ಅದನ್ನು ಕನಿಷ್ಠ 10%ಗಿಂತ ಹೆಚ್ಚಿರಬೇಕು, ಅದು ಮಾಡಬೇಕು ಅಂತ ಹೇಳಿದ್ದೀನಿ. ಮತ್ತು ಅದಕ್ಕೋಸ್ಕರ ಪೊಲೀಸ್ನವರು ಮೀಟಿಂಗ್ ಮಾಡಬೇಕು, ಪ್ರಾಸಿಕ್ಯೂಷನ್ನವರು ಮೀಟಿಂಗ್ ಮಾಡಬೇಕು, ರಿವ್ಯೂ ಮೀಟಿಂಗ್ ಮಾಡಬೇಕು ಅಂತ ಹೇಳಿದ್ದೀನಿ. ಮತ್ತು DCಗಳು 3 ತಿಂಗಳಿಗೊಂದ್ಸರಿ ಮೀಟಿಂಗ್ ಮಾಡಬೇಕು ಅಂತ ಇದೆ. ತಪ್ಪದೇ 3 ತಿಂಗಳಿಗೊಂದು ಮೀಟಿಂಗ್ ಮಾಡಬೇಕು, ರಿವ್ಯೂ ಮಾಡಬೇಕು. ಎಲ್ಲಿ ಇದಿದ್ದಾವೆ ಅವು, ಯಾವ ಅಧಿಕಾರಿಗಳು ವಿಳಂಬ ಮಾಡ್ತಾ ಇದ್ದಾರೆ ಅವ್ರ ಮೇಲೆ ಕ್ರಮ ತಗೋಬೇಕು ಅಂತ ಹೇಳಿದ್ದೀನಿ. ಸೊ ಅನೇಕ ಜನ ನಮ್ಮ ಇವರು ರಿಸರ್ವೇಷನ್ ಬಗ್ಗೆ ಮತ್ತು ಬ್ಯಾಕ್ಲಾಗ್ ಬಗ್ಗೆ ಇವೆಲ್ಲ ಮಾತಾಡಿದ್ದಾರೆ. ಅವನ್ನೆಲ್ಲನೂ ಕೂಡ ಸರಿಪಡಿಸ್ತಕ್ಕಂಥದ್ದು. ಮತ್ತು ನಾನು ಚೀಫ್ ಸೆಕ್ರೆಟ್ರಿ ಒಂದು ರಿವ್ಯೂ ಮೀಟಿಂಗನ್ನು ಮಾಡ್ತಾ ಇದ್ದೀವಿ ಬ್ಯಾಕ್ಲಾಗ್ ಬಗ್ಗೆ ಮತ್ತು ಅನೇಕ ಹುದ್ದೆಗಳನ್ನು ತಪ್ಪಿಸ್ತಕ್ಕಂಥ ಪ್ರಯತ್ನಗಳು ನಡೀತಾ ಇದ್ದಾವೆ ಅಂತೇಳಿ ಆರೋಪಗಳನ್ನು ಮಾಡಿದ್ದಾರೆ. ಅದನ್ನು ಎಲ್ಲ ಯಾವ್ಯಾವ ಇಲಾಖೆಯಲ್ಲಿ ಬ್ಯಾಕ್ಲಾಗ್ ಹುದ್ದೆಗಳಿದ್ದಾವೆ ಅದನ್ನೆಲ್ಲ ನೋಡಿ ಮಾಡ್ತಕ್ಕಂಥದ್ದು. ಮತ್ತು ರಿಸರ್ವೇಷನ್ ಇನ್ ಪ್ರಮೋಷನ್ ಅದ್ರ ಬಗ್ಗೆನೂ ಕೂಡ ಮಾತಾಡಿ ಚರ್ಚೆ.
ಸರ್, ಇಡಿ ಅವರು ಮೇಡಮ್ ಅವ್ರಿಗೆ ನೋಟಿಸ್ ಕೊಟ್ಟಿದ್ರು.
ಇಡಿ ಅವರು ಇಡಿ.
ನೋಟಿಸ್ ಕೊಟ್ಟಿದ್ದರು, ಅದು ಸ್ಟೇ ಆಗಿದೆ, ಕೋರ್ಟ್ನಲ್ಲಿ ಸ್ಟೇ ಆಗಿದೆ. ಜಡ್ಜು ಹೇಳಿದ್ದಾರೆ, ಹರಿ ಯಾಕೆ ನೀವು ಇಷ್ಟೊಂದು ತನಿಖೆ ನಡೀತಾ ಇದೆ, CBI ಕೊಡಬೇಕಾ ಬೇಡವಾ ಅನ್ನೋದ್ರ ಬಗ್ಗೆ ಚರ್ಚೆ ನಡೀತಾ ಇದೆ, ಅದು ಆರ್ಗ್ಯುಮೆಂಟ್ ಸ್ಟೇಜ್ನಲ್ಲಿದೆ, ಈಗ ರಿಸರ್ವ್ ಆಗಿದೆ ಆರ್ಡರ್ಸ್ಗೆ. ಈ ಹಂತದಲ್ಲಿ ನೀವು ಆ ಥರ ಮಾಡೋದು ಸರಿ ಇಲ್ಲ ಅಂತ ಹೇಳಿ ಸ್ಟೇ ಕೊಟ್ಟಿದ್ದಾರೆ.
ಸರ್, ರಾಜಕೀಯ ಪ್ರೇರಿತ ಅಂತ ಇಡಿ ನೋಟಿಸ್ ರಾಜಕೀಯ ಪ್ರೇರಿತ ಅಂತ ಅನ್ಸುತ್ತಾ?
ಮತ್ತು ಇನ್ನೇನು ರಾಜಕೀಯ ಪ್ರೇರಿತ ಕೇಸೇ, ಮೂಡ ಕೇಸೇ ರಾಜಕೀಯ ಪ್ರೇರಿತ.
ಮೂಡ ಕೇಸೇ ರಾಜಕೀಯ ಪ್ರೇರಿತ.
ಸಿಬಿಐ ಕೋರಿರೋದು ಕೂಡ ಇನ್ನು ಪೆಂಡಿಂಗ್ ಇದೆ ಸರ್. ತೀರ್ಪು ಸಿಬಿಐಗೆ ಕೋರಿರುವಂತ ಅರ್ಜಿ ವಿಚಾರಣೆಗೆ ಇನ್ನೂ ಪೆಂಡಿಂಗ್ ಇದೆ. ಏನಾದರೂ ಆತಂಕ ಏನಾದ್ರು ಸಿಬಿಐಗೆ ಹೋಗ್ಬೋದಂತ ಆತಂಕ ಏನಾದ್ರು ಇದೆಯಾ ಸರ್? ಸಿಬಿಐಗೆ ಹೋಗ್ಬೋದಂತ ಏನಾದ್ರು ಆತಂಕ ಏನಾದ್ರು ಇದೆಯಾ ಸರ್?
ಯಾಕೆ?
ಕೇಸ್ ಇನ್ನೂ ಕೂಡ ಪೆಂಡಿಂಗ್ ಇದೆ ತೀರ್ಪು.
ಜಡ್ಜ್ ಏನು ಮಾಡ್ತಾರೆ ಅಂತ ತೀರ್ಪು ಇನ್ನೂ ಆರ್ಡರ್ಸ್ಗೆ ಪೋಸ್ಟಿಂಗ್ ಆಗಿದೆ. ನನಗೆ ಯಾಕೆ ಆತಂಕ ಆಗುತ್ತೆ? ನಮಗೆ ನ್ಯಾಯ ಸಿಗುತ್ತೆ ಅಂತ ಭರವಸೆ ಇದೆ.
ಸರ್ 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 ಮಲ್ಲಿಕಾರ್ಜುನ್ ಖರ್ಗೆ ಅವರು ಕುಂಭಮೇಳದಲ್ಲಿ ಮಿಂದೆದ್ರೆ ಬಡತನ ಹೋಗಲ್ಲ ಅಂತ ಹೇಳಿದ್ದಾರೆ. ಮಲ್ಲಿಕಾರ್ಜುನ್ ಖರ್ಗೆ ಅವರು ಕುಂಭಮೇಳದಲ್ಲಿ ಸ್ನಾನ ಮಾಡಿದ್ರೆ ಬಡತನ ಹೋಗೋದಿಲ್ಲ.
ಅವ್ರನ್ನೇ ಕೇಳಿ, ಖರ್ಗೆಯವ್ರನ್ನೇ ಕೇಳಿಯಪ್ಪ. ನನ್ನ ಅಭಿಪ್ರಾಯನೂ ಕೂಡ ಈಗ ನಾವು ಸಂಪ್ರದಾಯ ಇದು ಅಷ್ಟೇ. ಕುಂಭಮೇಳದಲ್ಲಿ ಸ್ನಾನ ಮಾಡೋದು, ಗಂಗೆಯಲ್ಲಿ ಸ್ನಾನ ಮಾಡಿದ್ರೆ ಪಾಪ ಪರಿಹಾರಗಳಾಗ್ತವೆ ಅಂತಕ್ಕಂಥ ಇದಿದೆ. ಈಗ ನಾವೆಲ್ಲ ಬಸವಣ್ಣವ್ರ ಫಾಲೋಯರ್ಸು. ಪಾಪ ಪುಣ್ಯ ಎಲ್ಲ ಹೆಂಗೆ ಹೆಂಗೆ ಅಯ್ಯ ಎಂದರೆ ಸ್ವರ್ಗ, ಎಲ್ಲವೋ ಎಂದರೆ ನರಕ. ಅದರಲ್ಲಿ ನಂಬಿಕೆ ಇಟ್ಕೊಂಡಿದ್ದೀನಿ.